ನಮಸ್ಕಾರ ವೀಕ್ಷಕರೇ ವಿಜಯನಗರ ಜಿಲ್ಲೆ ಕುಡುಗ್ಲಿ ತಾಲೂಕಿನ ಕೆ ರಾಯಿಪುರ ಗ್ರಾಮಕ್ಕೆ ಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಸಮಾಜ ಸೇವಕರು ಬಡವರು ಬಂದು ಶ್ರೀರಾಮುಲುರವರು ಗ್ರಾಮಕ್ಕೆ ಆಗಮಿಸಿದರು ಗ್ರಾಮದ ಮುಖಂಡರುಗಳಾದ ಶಿವ್ ಬೆಂಗಳೂರು ಕಲ್ಯಾಣ ಕರ್ನಾಟಕ ಕಾರ್ಮಿಕರ ವೇದಿಕೆ ಆರ್ ಆರ್ ನಗರದ ಉಪಾಧ್ಯಕ್ಷರು ಹಾಗೂ ಪ್ರಾಣೇಶ್ ರಾವ್ ರವಿ ಗಂಗಾಧರ್ ನಾಗಪ್ಪ ಕುಮಾರಸ್ವಾಮಿ ನಾಗರಾಜ್ ತಿಪ್ಪೇಸ್ವಾಮಿ ಕಂಬಯ್ಯ ತಿಮ್ಮಣ್ಣನವರು ಶ್ರೀರಾಮುಲುರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು ಈಗ ಸಾರ್ ಶ್ರೀರಾಮುಲು ಸರ್ ಯಾವತ್ತಿದ್ರು ಎಸ್ ಸಿ ಎಸ್ ಟಿ ಪರವಾಗಿ ಎಲ್ಲರೂ ಪರವಾಗಿ ಕಡು ಬಡವರ ಪರವಾಗಿ ಕೂಡ ಅಧಿಕಾರ ಇರಲಿ ಇಲ್ಲದೆ ಇರಲಿ ಅವ್ರು ಒಂದೇ ಗುರಿ ಇರೋದು ಇವರನ್ನ ನಾನು ಹತ್ರಕ್ಕೆ ಹೋಗಬೇಕು ಸಮಸ್ಯೆಗಳನ್ನು ಕೇಳಬೇಕು ಅವ್ರ ಜೊತೆಗೆ ನಾನು ಇರ್ತೀನಿ ಅಂತ ಹೇಳ್ಬಿಟ್ಟು ಯಾವುದೇ ಒಂದು ಏನೋ ಒಂದು ಭಾವನೆಗಳಿಂದ ಒಂದು ಕಲ್ಮ ಕಲ್ಮಶ ಇಲ್ಲದೆ ಇವತ್ತೆ ನಾನು ಹೋಗ್ಲೇಬೇಕಂತ ಡೈರೆಕ್ಟ್ ಬೆಂಗಳೂರಿನ ಡೈರೆಕ್ಟ್ ಇಲ್ಲಿಗೆ ಬಂದಿದ್ದಾರೆ ಅವರಿಗೆ ನಾವು ಫಸ್ಟ್ ಆಫ್ ಆಲ್ ಸ್ವಾಗತ ಕೊಡೋಣ ನಾವೆಲ್ಲರೂ ಕೂಡ ಮತ್ತು ಯಾವುದೇ ರೀತಿಯ ಒಂದು ತೊಂದರೆಗಳಿರಲಿ ಯಾವುದೇ ಅನುಕೂಲಗಳು ಅನನುಕೂಲಗಳು ಎಲ್ಲ ಇದ್ದೇ ಇರ್ತವೆ ಒಳ್ಳೆಯದ ಮೇಲೆ ಇನ್ಮೇಲೆ ಸಾರು ನಮ್ಮ ಮನೆ ಮಗ ಆಗಿರ್ತಾರೆ ಸಾರು ಅವ್ರಿಗೆ ಏನಿದ್ರು ನಾವು ಡೈರೆಕ್ಟಾಗಿ ಸರ್ ಹಿಂಗಿದೆ ಸರ್ ಅಂತ ಹೇಳ್ಕೊಳೋಣ ಅವ್ರ ಜೊತೆಗೆ ಎಲ್ಲರೂ ನಾವೆಲ್ಲ ಕೈ ಜೋಡಿಸಿದ್ರೆ ಅವ್ರು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರಿಗೂ ಕೂಡ ಒಂದು ಒಳಿತನ ಮಾಡ್ತಾರೆ ಮತ್ತು ನಮ್ಮ ಒಂದು ಕೇರಿ ಅಭಿವೃದ್ಧಿ ಮತ್ತು ಎಲ್ಲ ರೀತಿಯ ಊರಿನ ಅಭಿವೃದ್ಧಿ ಮತ್ತು ಮನೆಯ ಅಭಿವೃದ್ಧಿ ಎಲ್ಲನೂ ಇವರಿಂದ ಸಾಧ್ಯ ಆಗುತ್ತೆ ನಾವೆಲ್ಲರೂ ಸೇರಿ 我一个